Telangana ಸರ್ಕಾರ ನೀರು ಕೇಳಿತ್ತು, ಆಲ್ಮಟ್ಟಿ ಜಲಾಶಯದಿಂದ ನೀರು ಬೇಕು ಅಂತ ಹೇಳಿ, ಆಲ್ಮಟ್ಟಿ ಆಗಲಿ ಕುಡಿಯೋ ನೀರಿಗೆ ಅಂತ ಹೇಳಿ. ಇದರ ಹಿನ್ನೆಲೆಯಲ್ಲಿ ರೈತರು ಕೂಡ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಆದರೆ ನಿನ್ನೆ ನೀರು ಆಲ್ರೆಡಿ ಬಿಟ್ಟಿದ್ದಾರೆ ಅಂತ ತೆಲಂಗಾಣ.
ನನಗದು ವಿಚಾರ ಗೊತ್ತಿಲ್ಲ. ನಾನು ನಿನ್ನೆ KDP ಸಭೆಯಲ್ಲಿದ್ದೆ. ನಾನು ಬಂದಿದ್ದೆ ಬೆಳಗ್ಗೆಯಿಂದ ಸಾಯಂಕಾಲ BDA meeting ಮತ್ತು KDP ಅದಾಗಿ ನಾವು ಪರಿಸ್ಥಿತಿಯನ್ನು ನಾನು ಏನಿದೆ ಅಂತ ತಿಳ್ಕೊಳ್ತೇನೆ. ಏನಾದರೂ ಅವ್ರ ಹಕ್ಕಿನಲ್ಲಿ ಏನಾದರೂ ಇತ್ತಂದ್ರೆ ಅದು ಕೊಡಲೇಬೇಕಾಗ್ತದೆ. ಅದು ಅಥವಾ ಮಾನವೀಯತೆ ದೃಷ್ಟಿಯಿಂದ ಕೊಡಬೇಕು. ಗೊತ್ತಿಲ್ಲ ನನಗೆ, ವಿಷಯ ಗೊತ್ತಿಲ್ಲ ಅಂತ ಮಾತಾಡೋದು ಸರಿ ಇಲ್ಲ. ನಾವು ವಿಷಯ ತಿಳ್ಕೊಂಡು ಅದಕ್ಕೆ ಪ್ರತಿಕ್ರಿಯೆ ಮಾಡ್ತೀವಿ.
ಅಲ್ಲ, ಮಾನವೀಯತೆ ದೃಷ್ಟಿಯಿಂದನೇ ಕೊಟ್ಟಿದ್ದಾರೆ ಸರ್.
ನನ್ಗೆ ಗೊತ್ತಿಲ್ಲ, ನನಗೆ ನೀವು ಹೇಳ್ತೀರಾ, ನಾನು ತಿಳ್ಕೊಬೇಕಲ್ಲ.
ನಮ್ಮಲ್ಲಿ
ಅಥವಾ ನಮಗೇನಾದರೂ
ನೀರಿನ ಕೊರತೆ, ಯಾಕಂದ್ರೆ ನೀವು ದರಾಸಲ್ಲಿ ಸ್ಟಾಕ್ ಮಾಡಿ.
ನೋಡಿ ಒಂದು ಹೇಳ್ತೀನಲ್ಲ, ಯಾವತ್ತು ಇವತ್ತಿನ ಕೇಳಿ. ನಾನು ಈಗಾಗಲೇ ಅಲ್ಲಿ ಒಂದು ಗಲ್ಗಲಿ ಬ್ಯಾರೇಜನ್ನು ಎತ್ತರಪಡಿಸಿದ್ದೀನಿ. ಅವಾಗ ಜಾಕೆಟಿಂಗ್ ಮೂಲಕ ನಮ್ಮ ಕುರ್ತಿ ಕೋಲಾರ ಬ್ಯಾರೇಜನ್ನ ಎತ್ತರನೂ ಕೂಡ ಮಾಡಿದ್ದೀನಿ. ನಮ್ಮಲ್ಲಿ ಕೂಡ ವಿಶೇಷವಾಗಿ ಕುಡಿ ನೀರಿಗೆ ಯಾವ ಕಾರಣಕ್ಕೂ ಸಮಸ್ಯೆ ಆಗೋದಿಲ್ಲ. ಲೈವ್ ಸ್ಟೋರೇಜ್ನಲ್ಲೇ ನಾವು ಇದು ಮಾಡ್ತೀವಿ. ಅವಶ್ಯಕತೆ ಬಿದ್ದರೆ ಡೆಡ್ ಸ್ಟೋರೇಜ್ನಲ್ಲೂ ನಾವು ತೆಗೆದುಕೊಳ್ಬೋದು. ಆದ್ರೆ ಆ ಒಂದು ಸಂದರ್ಭ ಬರೋದಿಲ್ಲ. ಒಂದೆಲ್ಲವನ್ನು ಕೂಡ ಲೆಕ್ಕ ಹಾಕಿನೇ ನಮ್ಗೆ ಎಷ್ಟೆಷ್ಟು ಬೇಕು ಅನ್ನೋದು ತಿಳ್ಕೊಂಡ್ರೆ ಇವತ್ತು ದಿವಸ ಇಲಾಖೆ ಕೆಲಸ ಮಾಡಿರ್ತದೆ. ಅದೆಲ್ಲವನ್ನು ತಿಳ್ಕೊಂಡು ಮಾನವೀಯತೆಯಿಂದ ಕೊಡ್ಬೇಕಂದ್ರೆ ಕೊಡ್ಬೇಕು, ತಗೊಳ್ಬೇಕಂತ ಇರ್ತದೆ. ಮಹಾರಾಷ್ಟ್ರದವ್ರು ನಮ್ಗೆ ಕೊಡ್ತಿದ್ರು, ನಾವು ಅವ್ರು ಕೊಡ್ತಿದ್ವಿ, ಹಿಂಗೆ ಒಂದು ಇದು ಇರ್ತದೆ. ಅಥವಾ ಅವರ ಅಲೋಕೇಶನ್ದಲ್ಲಿ ಇವತ್ತು ದಿವಸ ಏನಾದರೂ ಇದು ಇರ್ತದೆ, ಅದು ನನಗೆ ಗೊತ್ತಿಲ್ಲ. ಅದನ್ನ ತಿಳ್ಕೊಂಡು ನಾನು ನಿಮ್ಗೆ ಪತ್ರಿಕೆ ಹೇಳ್ತೀನಿ.